ದುಶ್ವಾಸನ
ಅಣ್ಣ ದುರ್ಯೋಧನ,
ಆ ಕೂಳ್ಳ ಪಾಂಡವರ ದಾಳಿಯನ್ನು ಅಡಗಿಸಿ ನಾವು ಕೊಟ್ಟ ಸಂಬಳವನ್ನು ತೆಗೆದುಕೊಂಡು ನಾವು ಇಟ್ಟ ಅನ್ನವನ್ನು ಉಂಡು ರದ್ದು ಮಾಡದೆ ಹದ್ದಿನಂತೆ ಸಿದ್ಧರಾಗಿ ನಮ್ಮ ಹತ್ರ ಬದ್ಧರಾಗಿ ಬಿದ್ದಿರಬೇಕೆಂದು ಕಟ್ಟು ಮಾಡಿ ಸರಿಯಲ್ಲಿಟ್ಟು ಬಿಡು. ಅಹೋ ತಮ್ಮ ದುಶ್ವಾಸನ,
ಅಣ್ಣಯ್ಯ,
ಆ ಪಾಪಿಯಾದ ಪುಂಡ ದ್ರೌಪದಿ ಎಂಬುವಳನ್ನು ಹುಟ್ಟು ಪಿತಾಂಬರವನ್ನು ತಟ್ಟನೆ ಸೆಳೆದು ಗಂಭೀರ ಗಂಭೀರವಾದ ಮಾನವನ್ನು ಸೂರ್ಯ ಮಾಡು. ಖಂಡಿಯ ಧೀರನಾದ ಸೋದರನೇ, ಬಹುಬೇಗನೆ.
ಆಹೋ ಅಗ್ರಜ, ನಿನ್ನ ಇಷ್ಟದಂತೆ ಆಗಲಿ. ಆಕೆ ಜಡಜ ಗಾಂಧಿಯಾದ ದ್ರೌಪದಿ,
ಲೋ ಮಂದಮತಿ,
ಕೇಳಿದೆಯ ನಮ್ಮ ಅಣ್ಣಯ್ಯನ ಆಜ್ಞೆಯ ರೀತಿ?
ಏನೆಂದು ಹೊಗಳಿರುವನು?
ನೀನು ಉಟ್ಟ ಸೀರೆಯನ್ನು ಈ ಸಮಯವದೊಳಗೆ ಸೆಳೆದು ರಟ್ಟು ಮಾಡಿಬಿಡಿ ಎಂದು ಅಪ್ಪಣೆಯನ್ನು ಕೊಟ್ಟರವನ. ನಿನ್ನನ್ನು ಈ ಸಮಯದಲ್ಲಿ ಯಾರಾದರೂ ಬಿಡಿಸಿಕೊಳ್ಳುವ ನಾರ್ಯರಿದ್ದರು ಈಗಲೇ ಬರ ಹೇಳು. ಆ ಭ್ರಷ್ಟರನ್ನು ನಿರ್ದೃಷ್ಟವಾದ ಕೋಪಾಗ್ನಿಯಿಂದ ದಗದ್ದಗಿಸಿ ನಿನ್ನ ಮರ್ಯಾದೆಯನ್ನು ಕಳೆವನು. ಮರು ಮಾತನಾಡಬೇಡ ಮೂಢಮತಿ. ನೋಡು ನೋಡು ಎನ್ನ ಪರಾಕ್ರಮದ ರೀತಿ.
ದೇವ ಶ್ರೀಹರಿ, ಹೇ ದುರ್ಮಾರ್ಗನೋ, ಎನ್ನ ಪಟ್ಟು ಪಿತಾಂಬರವನ್ನು ಎಳೆಯುವನೆಂದು ಹೊಗಳುತ್ತಿರುವನು. ಎನ್ನ ಮಾನ ಕಾಯುವ ಭಾರ ನಿನ್ನದಾಗಿರುವುದು. ಓ ಶೇಷ ಶಯನ ನಾರಾಯಣ, ಓ ಕಮಲ ನಯನ ದೇನವನ. ಓ ಶೇಷ ಶಯನ ನಾರಾಯಣ, ಓ ಕಮಲ ನಯನ ದೀನವನ. ಓ ಚಕ್ರಧಾರೆ ಮೊಳೆಯ ಮರಾರೆ, ನೆನ ಮರತ ನನಗೆಲ್ಲ ಬೇರೆ ನರಾರೆ. ಓ ಚಕ್ರಧಾರೆ ಮೊಳೆಯ ಮರಾರೆ, ನೆನ ಮರತ ನನಗೆಲ್ಲ ಬೇರೆ ನರಾರೆ. ಪಂಚ ಪಾಂಡವರು ನೆನ ಪಾದದಾಸರೋ, ಪಂಚ ಪಾಂಡವರು ನೆನ ಪಾದದಾಸ, ಕಾಪಾಡು ರಂಗ ಕರುಣಾಂತರಂಗ, ಕಾಪಾಡ ರಂಗ ಕರುಣಾಂತರಂಗ. ಓ ಶೇಷ ಶಯನ ನಾರಾಯಣ, ಓ ಕಮಲ ನಯನ ದೇನವನ, ಓ ಕಮಲ ನಯನ.
ಚಿತ್ರಸೇನ ಉಗ್ರಸೇನ ಆಗಿರ್ಬೇಕು. ಚಿತ್ರಸೇನ ಉಗ್ರಸೇನ.
ಅಯ್ಯೋ ಶಿವ ಶಿವ, ಇದೇನು ಮೋಸವಾಯ್ತೋ ಶಾಂಬ ಶಿವ. ಆಹೋ ಅಣ್ಣಯ್ಯ, ಈ ದ್ರೌಪದಿಯ ಸೀರೆಯನ್ನು ಸೆಳೆಯಲು ಎನ್ನ ಬಹುತಯಗಳು ತತ್ತರಿಸಿ ಭೂಮಿಯ ಮೇಲೆ ಬಿದ್ದಂತೆ ತೋರುವುದು. ಈ ದ್ರೌಪದಿಯ ಪ್ರತಿರಥ ಪ್ರಭಾವವು ನನಗೆ ತಿಳಿಯದ ಹೋಯ್ತೋ ಅಣ್ಣಯ್ಯ, ಈ ಮಾತು ನ್ಯಾಯ. ಅಹೋ ಅಣ್ಣಯ್ಯ, ಈ ಈ ತರಣಿಯ ಸೀರೆಯನ್ನು ಸೆಳೆಯಲು
ಅಹೋ ತಮ್ಮಯ್ಯ,
ಭಾನುಮತಿ,
ಎನ್ ಎಷ್ಟು ಪರಿಪರಿ ವಿಧವಾಗಿ ಸೆಳೆದ ಕಾಲಕ್ಕೂ ಉಟ್ಟ ವಸ್ತ್ರಗಳು ಉಟ್ಟಂತೆ ಇರುವುದು. ಇನ್ನು ಮುಂದೆ ಯಾವ ರೀತಿ ಪರಿಣಾಮ ಹೊಂದಬೇಕು ಅಣ್ಣಯ್ಯ, ಈ ಮಾತು ನ್ಯಾಯ.
ಆಹೋ ಮಹಾಸೂರನಾದ ಸೋದರನೇ,
ಅಗ್ರಜನೇ,
ಈ ನಾರಿಯು ಕಪಟಿಯೋ ವಂಚಿಕೆಯೋ ಬೂಟ ನಾಟಕ್ಕೆ ವಿದ್ಯಂಗಳಂ ಪಠಿಸುವಳು. ಬೋಳಿರೆ ಹಲಲಲಲಲಲಲಲಲಲ. ಬಿಂಕದ ನುಡಿಯ ನುಡಿಯುವಳು. ಹಬ್ಬರದಿಂದ ಇವಳನ್ನು ನಿಬ್ಬರವನ್ನು ಅಡಗಿಸಿ ನಮ್ಮ ಹರಮನೆಗೆ ದಬ್ಬಿಸಿಕೊಂಡು ಹೋಗು ತಮ್ಮ. ಹಿರ ನೋಡ್ರಿ ನೇಮ.
ನಿನ್ನ ಇಷ್ಟದಂತೆ ಆಗಲಿ ಅಗ್ರಜ.
ಕರ್ಣ ಕರ್ಣ ಕರ್ಣ.
ಆಹೋ ಅನುಜಾಸಿಕಾಮಣಿ, ಈ ಈ ಹೆಂಗಸು ಎಷ್ಟೊಂದು ವಸ್ತ್ರಗಳನ್ನು ಉಟ್ಟಿರುವಳು.
ಅಗ್ರಜ,
ಬೆಟ್ಟದಂತೆ ಬಿದ್ದಿರುವ ಈ ನೀಟಾದ ಸೀರೆಗಳನ್ನು ಮಸ್ತರವಾಗಿ ಮೆಡಿಸಿ ಪೆಟ್ಟಿಗೆಯಲ್ಲಿ ಇಟ್ಟು ನಮ್ಮ ಹರಮನೆ ಬೊಕ್ಕಸಕ್ಕೆ ಕಳುಹಿಸಿರಿ.
ಹಾಂ ಆಯ್ತು, ಇನ್ನ ಐತೆ ಉಳ್ಳಾಗಡ್ಡಿ. ಇನ್ನ ಚಿತ್ರಸೇನ್ ಬರ್ತಕನಿಲ್ಲ.
ಭಾನುಮತಿ,
ಈ ಪಾಪಿಯಾದ ಪುಂಡ ದ್ರೌಪದಿ ಎಂಬುವಳನ್ನು ನಮ್ಮ ಹರಮನೆ ದಾಸರೊಳ ಸೇರಿಸಿರಿ ವೀರರೇ, ಅತಿ ಗಂಭೀರರೇ.
ನಿನ್ನದಿಷ್ಟದಂತೆ ಆಗಲ ಅಗ್ರಜ.
ಬಿಡ್ತಾರೆ ಬಿಡ್ರಪ್ಪ. ಭಾನುಮತಿ ಹಂಗ ಚಿತ್ರಸೇನ ಉಗ್ರಸೇನ ರೆಡಿ ಮಾಡ್ರಪ್ಪ.
ರವಿನಂದನ, ನಾನೊಂದು ಆಲೋಚನೆಯನ್ನು ಮಾಡಿರುವನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ದುರ್ಯೋಧನ.
ಇನ್ನು ಮೇಲೆ ಘೋಷ ಘೋಷಯಾತ್ರೆ ನೆಪದಿಂದ ದೈತ್ಯವನಕ್ಕೆ ಹೋಗಬೇಕು.
ಆ
ಜಾಗೃತಿಯಿಂದ ನಮ್ಮ ಶೈನ ನಾಯಕರಿಗೆ ಆಜ್ಞೆಯನ್ನು ಮಾಡಿಸು, ಚದುರಂಗ ಬಲವನ್ನು ಕೂಡಿಸು. ಖಂಡಿಯ ಕಲಿಕರ್ಣನೇ,
ಆ ಓ ಕುರುಕುಲ ಚಕ್ರವರ್ತಿಯಾದ ಕೌರವೇಂದ್ರ,
ಅಹೋ ಕಲಿಕರ್ಣನೇ,
ಆ ದೈತ್ಯವನಕ್ಕೆ ಘೋಷಯಾತ್ರೆಯ ನೆಪದಿಂದ ಹೋಗಿ ಪಾಂಡುಪುತ್ರರಿಗೆ ಯಾವ ವಿಧದಿಂದಲಾದರೂ ನಷ್ಟಗೊಳಿಸಿ ಮೋಸಪಡಿಸಬೇಕು.
ಬಾಲೆ
ವೃಥಾ ಹೋಗಿ ಬಂದರೂ ಸಾರ್ಥಕವೇನು? ಮತ್ತಾವುದಾದರೂ ಉಪಾಯವನ್ನು ಮಾಡಿರುವಿರಾ? ನಿನ್ನ ಮನಸ್ಸಿನ ತಾತ್ಪರ್ಯವೇನು ಕಂಡಿಯ ಕುರುಕುಲೇಂದ್ರ ಲಸದ್ಗುಣ ಸಾಂದ್ರ?
ಆಹೋ ಸಕಲ ಗುಣ ಗಣ್ಯನಾದ ರಾಧಯ,
ಕೌರವೇಂದ್ರ,
ನನ್ನ ಆಲೋಚನೆ ಮತ್ತೇನೆಂದರೆ
ಮತ್ತೇನು ಕೌರವೇಂದ್ರ?
ಪಾಂಡವರ ಸೌಖ್ಯಕ್ಕೆ ನಾಶಗೊಳಿಸುವ ಪ್ರಕಾರ ದೈತ್ಯವನಕ್ಕೆ ಹೋಗಿ
ಆ
ಆ ಪಂಚ ಪಾಂಡವರು ನಮ್ಮ ಸಿರಿ ಸಾಮ್ರಾಜ್ಯವನ್ನು ಕಂಡು ಕಡುಮಿಡುಕುವಂತೆ ಮಾಡಬೇಕು.
ಆ
ತದನಂತರ ಚಿತ್ರ ಸೈನ್ಯ ವನವನ್ನು ಭಂಗಗೊಳಿಸಿ ಗಂಧರ್ವರಿಗೂ ನಿಮ್ಮ ವನವನ್ನು ಪಾಂಡವರೇ ನಾಶ ಮಾಡಿದರೆಂದು ಹೇಳಿ ಗಂಧರ್ವರಿಗೂ ಪಾಂಡವರಿಗೂ ಕಲಹನಿಟ್ಟು ಪಾಂಡವರ ನಾಶಕ್ಕೆ ಯೋಜನೆಯನ್ನು ಮಾಡಿರುವನ ಕರ್ಣ ಭುವನವರ್ಣ.
ಅಹೋ ರಾಜ,
ಆಹೋ ಕಲಿಕರ್ಣನೇ,
ನಿನ್ನ ಸರಿಸಮಾನ ಆಲೋಚನೆಯ ಮಾಡುವವರನ್ನು ನಾನು ಈ ಧಾರಣಿಯೊಳ ನಾ ಕಾಣೆನು.
ಬಾಲೆ ಕಲಿಕರ್ಣನೇ,
ಕೌರವೇಂದ್ರ, ಮತ್ತೇನು ಕಾರ್ಯ ಬಿತ್ತರಿಸು? ಬಳಿರ ನಮ್ಮ ಪರಿಪರಿದವರು ಪರಿಪರಿ ದೀಪಿತದಿಂದಲೂ ಶಿಸ್ತಾದ ಪಟ್ಟು ಪಿತಾಂಬರಗಳಿಂದಲೂ ನವರತ್ನ ಪುರಿತ ಮುತ್ತಿನ ಗೋಚರಿಗಳಿಂದಲೂ ಭರಿತವಾದ ವಸ್ತುಗಳಿಂದಲೂ ಶೃಂಗಾರವಾಗಿ ಬರುವಂತೆ ಆಜ್ಞೆಯ ಮಾಡಿರುವೆ.
ಭಲೆ
ಕಂಡಿಯ ರಾಜ ರಥಕಲ್ಪ ಭೋಜ.
ಆಹೋ ರವಿನಂದನ,
ಕೌರವೇಂದ್ರ,
ಕಂಪಲ್ಲಿಪುರ ಮಂದರ ದರದಾರ ನೀಲಕಂಠೇಶ್ವರನು ಪಾಂಡವರನ್ನು ದಯವಿಟ್ಟು ರಕ್ಷಿಸುವನಂತೆ ನೋಡಬಾರದೆ ತಕ್ಕೆ. ಈ ದಿನ ಘೋಷಯಾತ್ರೆಯೊಳು ದಾವ ಬಗೆಯಿಂದಲಾದರೂ ಪಾಂಡವರನ್ನು ಮೋಸಗೊಳಿಸಲೇಬೇಕು. ರವಿನಂದನ,
ಕೌರವೇಂದ್ರ,
ಜಾಗ್ರತೆಯಿಂದ ನಮ್ಮ ಚತುರಂಗ ಬಲವನ್ನು ಕೂಡಿಸು, ಸೇನಾ ನಾಯಕರಿಗೆ ಆಜ್ಞೆಯನ್ನು ಮಾಡಿಸು. ಖಂಡಿಯ ಕಲಿಕರ್ಣನೇ,
ನಿನ್ನ ಇಚ್ಛದಂತೆ ಆಗಲಿ ದುರ್ಯೋಧನ ಮಹಾರಾಜ.
ನಲಿದು ಹಾರಾಡುವ ಒಲಿದು ಒಂದಾಗುವ, ಕಳೆದ ದಿನವೆಲ್ಲ ಮರೆಯೋ ಮಾತಿಲ್ಲ, ಬಾಳಿ ಮೈ ಮರೆಯುವ. ಹಾಲು ಜೇನಾಗುವ ಕಲೆತು ಭೂಮಿ ಬಾನಾಗುವ, ನೀಲಿ ಮುಗಿಲೇರುವ ಕಲೆತು ಸುಖದಿ ಹೋಲಾಡುವ. ನೀಲಿ ಮುಗಿ ನಲಿದು ಹಾರಾಡುವ ಒಲಿದು ಒಂದಾಗುವ, ಕಳೆದ ದಿನವೆಲ್ಲ ಮರೆಯೋ ಮಾತಿಲ್ಲ, ಬಾಳಿ ಮೈ ಮರೆಯುವ.
ಐಶ್ವರ್ಯ ಮಸ್ತು ಬಾರೆ ಪ್ರಾಣಕಾಂತೆ.
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಕಾಂತೆ, ನಾನು ಹೋಗುವ ಪಯಣ ಗೋಷ್ಠಿ ನಿನಗೇತಕ್ಕೆ ಬೇಕು ಸುಂದರಿ?
ನಿನ್ನ ಸತಿಯ ಮುಂದೆ ತಿಳಿಸುವುದು ನಿನ್ನ ಧರ್ಮವಲ್ಲವೇ?
ಸತೆಯ ಮುಂದೆ ತಿಳಿಸಬಾರದು ಸುಂದರಿ.
ಯಾತಕ್ಕೆ ತಿಳಿಸಬಾರದು?
ಈಗ ನಾನೇ ಹೇಳುವನಲ್ಲ ಸುಂದರಿ.
ಹೌದೇ?
ಹೌದು ಸುಂದರಿ.
ಪ್ರಿಯ, ತಿಳಿಸುವುದಿಲ್ಲವೆಂದೇ ಹೇಳಿದೆಯಾ?
ಪ್ರಿಯೆ, ಹೌದು ಕಾಂತೆ.
ಹೇಳಲೇ?
ಹೇಳು ಕಾಂತೆ.
ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳು
ಪ್ರಿಯ ಪ್ರಿಯ ಹೃದಯ ರಾಜ ಬಾ. ಪ್ರಿಯ,
ಪ್ರಿಯೆ.
ಓ ಪ್ರಿಯ, ಚೆನ್ನಾಗಿ ಕೇಳು.
ಓ ಪ್ರಿಯೆ, ಅದೇನು ಚೆನ್ನಾಗಿ ಹೇಳು ಪ್ರಿಯೆ.
ಪ್ರಿಯ ಪ್ರಿಯ ಹೃದಯ ರಾಜ ಬಾ, ತಳ ತಳನೆ ಹೊಳೆಯುವ ರತ್ನ ಖಚಿತ ರಥವ, ತಳ ತಳನೆ ಹೊಳೆಯುವ ರತ್ನ ಖಚಿತ ರಥ, ಕಂಡು ಮೀಟಿ ತನ್ನ ಜೀವ. ಪ್ರಿಯ ಪ್ರಿಯ ಹೋಗುವ ಕಾರ್ಯವ ವಿವರವ, ಹೋಗುವ ಕಾರ್ಯವ ವಿವರವ ತಿಳಿಸು ನೀ ಎನ್ನಗೆ ಬೇಡುವೆ ಪತಿದೇವ, ತಿಳಿಸು ನೀ ಎನ್ನಗೆ ಬೇಡುವೆ ಪತಿದೇವ. ಯಾರಳು ಈ ಕೋಪ ಏನಿದು ತಾಪ? ಆ ಆ ಆ ಆ ಯಾರಳು ಈ ಕೋಪ ಏನಿದು ತಾಪ? ಆತುರದ ನಿನ್ನ ಪಯಣ ಎಲ್ಲಿಗೆ ರಮಣ? ಆತುರದ ನಿನ್ನ ಪಯಣ ಎಲ್ಲಿಗೆ ರಮಣ? ಪ್ರಿಯ ಪ್ರಿಯ
ಚಿತ್ರಸೇನ ಉಗ್ರಸೇನ ರೆಡಿ ಇರ್ಬೇಕು.
ಅಹೋ ಪ್ರಿಯ
ಚಿತ್ರಸೇನ ಉಗ್ರಸೇನ ರೆಡಿ ಮಾಡಿರ್ಬೇಕ, ಇಬ್ಬರು ರೆಡಿ ಆಗಿರ್ಬೇಕು.
ಹೇ ಪ್ರಿಯೇ
ಕಾಂತ, ಕರದಲ್ಲಿ ಖಡ್ಗವನ್ನು ಪಿಡಿದು ಆತುರವಾಗಿ ರಥವನ್ನು ಹೇರಿ ನೀನು ಹೋಗುವ ಪಯಣವೆಲ್ಲಿಗೆ?
ಕಾಂತೆ, ಅದರ ಗೋಷ್ಠಿ ನಿನಗೆ ತಕ್ಕೆ ಬೇಕು ಸುಂದರಿ.
ನಿನ್ನ ಪಯಣದ ಸಂಗತಿಯನ್ನು ನಿನ್ನ ಸತಿಯಾದ ಎನ್ನ ಮುಂದೆ ತಿಳಿಸೆಂದು ಬೇಡುವೆನು ಪ್ರಿಯ. ತಿಳಿಸು ನೀನು ಹೋಗುವ ವಿಷಯ.
ಹೋಗುವ ಕಾರ್ಯವು ಜಯ ಜಯವಾಗುವುದು ಸುಂದರಿ. ಆ ಹೇ ಕಾಂತೆ,
ಕಾಂತ,
ಘೋಷಯಾತ್ರೆ ನವದಿಂದ ದೈತ್ಯವನಕ್ಕೆ ಹೋಗಬೇಕು.
ಆಹಾ,
ಬಳಿರೆ ಪಾಂಡವರಿಗೆ ಎನ್ನ ಅಲಂಕೃತವಾಗಿರುವ ಸಿರಿ ಸಾಮ್ರಾಜ್ಯವನ್ನು ಕಂಡು ಕಡುಮಿಡುಕುವಂತೆ ಮಾಡಬೇಕು.
ಹೌದೇ
ದೈತ್ಯವನದಲ್ಲಿ ಟಾಣ್ಣೆಯ ಮಾಡಿ ಬಳಿರೆ ವನ ಈ ವಾರಕ್ಕೋಸ್ಕರ ವನಕ್ಕೆ ಹೋಗುವೆನು ರಾಣಿ ಪಡವೇಣೆ.
ಕಾಂತ, ದೈತವನಕ್ಕೆ ಹೋಗುವೆಯಾ?
ಕಾಂತೆ, ಹೌದು ಸುಂದರಿ,
ಒಬ್ಬನೇ ಹೋಗುವೆಯಾ?
ಹೌದು ಸುಂದರಿ.
ನಾನು ಜೊತೆಯಲ್ಲಿ ಬರುವೆ.
ನಿನ್ನನ್ನು ಕರೆದುಕೊಂಡು ಹೋಗಬಾರದು ಸುಂದರಿ.
ಯಾತಕ್ಕೆ ಹೋಗಬಾರದು?
ಒಳ್ಳೆ ಆ ಪಾಂಡವರನ್ನು ಮೋಸ ಮಾಡೋವಾಗ ಸುಂದರಿ.
ಆಹಾ ಪ್ರಿಯ, ನಾನು ಬರಬೇಕೆಂದು ಮನಸ್ಸಾಗಿರೋದು ನನ್ನನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗು.
ಹೌದು ಸುಂದರಿ. ಪ್ರಿಯೇ, ಸತತವಾಗಿ ಕರೆಕೊಂಡು ಹೋಗೋದಲ್ಲ ಸುಂದರಿ.
ಹೇಳುವೆನು ಕೇಳು.
ಏನು ಚೆನ್ನಾಗಿ ಹೇಳು.
ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಳಿ ಬಾರ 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 ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ದಾಡಿ ಮೆಚ್ಚಿ ಬಂದನ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೇನ. ಬಾ ಬಾಳಿನ ರಾಜ ನನ್ನ ಬಣ್ಣದ ತೇಜ, ಬಾ ಬಾಳಿನ ರಾಜ ನನ್ನ ಬಣ್ಣದ ತೇಜ. ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಪ್ರಿಯಾ ಕಾಂತ,
ಕಾಂತೆ.
ದೈತ್ಯವನಕ್ಕೆ ಹೋಗುವನೆಂದು ಹೇಳುವೆಯಲ್ಲ, ನೀನು ಒಬ್ಬನೇ ಹೋಗುವುದು ಸರಿಯಲ್ಲ.
ಹೌದು ಸುಂದರಿ. ಅದೇ ಅದಕ್ಕೆ ಸರಿಯಲ್ಲ ಸುಂದರಿ.
ನಿನ್ನ ಸತಿಯಾದ ಎನ್ನನ್ನು ನಿನ್ನ ಸಂಗಡ ಕರೆದುಕೊಂಡು ಹೋಗು ಪ್ರಿಯ. ಕೇಳು ಸತಿಯಳ ನುಡಿಯ.
ಹೇ ಕಾಂತೆ, ಶುಕಿನಿ ಶೈಲ ದ್ರೋಣದಲ್ಲಿ ಇರುವಾಗ ನಾನು ಒಬ್ಬನೇ ಎಲ್ಲಿಗೆ ಹೋಗೋನು ಕಾಂತೆ?
ಪ್ರಾಣೇಶ್ವರ, ಇದೇನಿದು?
ಪ್ರಾಣೇಶ್ವರಿ. ಯಾವುದು ಸುಂದರಿ?
ಇದೇ ಈಗ. ಆ
ಪ್ರಿಯೇ
ಪ್ರಿಯ, ದೈತ್ಯವನಕ್ಕೆ ನೀನು ನನ್ನನ್ನು ಕರೆದುಕೊಂಡು ಹೋಗುವೆಯಾ?
ಪ್ರಿಯೇ. ಇಲ್ಲ ಸುಂದರಿ.
ಇಲ್ಲ ಅಂದ್ರೆ ಅದು ನಡೆಯಲ್ಲ.
ಅದೇ ಅದಕ್ಕೆ ಸುಂದರಿ.
ನೀನು ಹೌದಂದ್ರೆ ಮುಂದಕ್ಕೆ ಸಾಗೋದು. ಕಾಂತ, ಕರೆದುಕೊಂಡು ಹೋಗುವೆಯಾ?
ಕಾಂತೆ. ಹೌದು ಹೌದು ಸುಂದರಿ, ಹೌದು ಸುಂದರಿ.
ಹೌದೇ? ಹೇಳುವೆನೆ ಕೇಳು.
ಅದೇನು ಚೆನ್ನಾಗಿ ಹೇಳು
ಈ ಸುಖದಲ್ಲಿ ಓಲಾಡುವಾಗ ಪ್ರಿಯ ಕಾಂತ, ಆ ಸ್ವರ್ಗ ಸುದಯ.
ಪ್ರಿಯೇ. ಕಾಂತೆ.
ಪ್ರಿಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ.
ಪ್ರಿಯೇ.
ಕಾಂತ, ನೀನು ನನ್ನನ್ನು ದೈತ್ಯವನಕ್ಕೆ ಕರೆದುಕೊಂಡು ಹೋದಾಗ ಆ ವನದಲ್ಲಿ ಪ್ರಾಣಿ ಪಕ್ಷಿಗಳನ್ನು ನೋಡಿ ನನ್ನ ಮನಸ್ಸಿಗೆ ಹೇಗಾಗುವುದು ಗೊತ್ತೇ?
ಕಾಂತೆ. ಹೋದಾಗ ಅದು ಏನಾಗುವುದು ಸುಂದರಿ?
ಏನಾಗುವುದೆಂದು ಕೇಳಿದೆಯಾ?
ಹೌದು ಸುಂದರಿ.
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ.
ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಓ ರಸಿಕ ಬೇಗ ಬಾರ ಮನದಾಸೆ ಚಂದಿರ. ಓ ರಸಿಕ ಬೇಗ ಬಾರ ಮನದಾಸೆ ಚಂದಿರ. ತೋಳಿಂದ ಮೈ ಬಳಸುವೆ ಸುಖ ಸಂತೋಷ ನಾ ನೀಡುವೆ. ತೋಳಿಂದ ಮೈ ಬಳಸುವೆ ಸುಖ ಸಂತೋಷ ನಾ ತುಂಬುವೆ.
ಪ್ರಿಯೇ, ಅದೇನು ಪ್ರಿಯೇ?
ಏನು
ಸುಂದರಿ,
ಏನು ಪ್ರಿಯಾ, ಅದೇನೆಂದು ಕೇಳಿದೆಯಾ?
ಅದೇನು ಸುಂದರಿ? ಅದೇ ಹೇಗೆ ಸುಂದರಿ?
ಹೇಳಬೇಕೆ?
ಅದೇನು ಚೆನ್ನಾಗಿ ಹೇಳು.
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು.
ಚಿತ್ರಸೇನ ಉಗ್ರಸೇನ ರೆಡಿ ಆಗಿರ್ಬೇಕು.
ಏ ಕಾಂತೆ,
ಓ
ನಿನ್ನ
ಪ್ರಿಯಾ,
ಪ್ರಿಯೇ.
ದೈತ್ಯವನಕ್ಕೆ ಕರೆದುಕೊಂಡು ಹೋಗುವೆನೆಂದು ಹೇಳಿದೆಯಲ್ಲ, ನಿನ್ನ ಮಾತು ಕೇಳಿ ಎನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು.
ಹೌದು ಸುಂದರಿ. ಹೌದೇನು ಸುಂದರಿ?
ನೀನು ಹೇಳಿದಂತೆ ನಾನು ಈಗ ಪ್ರಿಯ ಪಟ್ಟು ಪೀತಾಂಬರವನ್ನು ತೊಟ್ಟು ಅಲಂಕೃತಳಾಗಿ ಬರಲು ಹೋಗುವೆನು ಪ್ರಿಯ.
ಪ್ರಿಯೇ,
ಕೇಳು ಸತಿಯಳ ನುಡಿಯ.
ಆ ಹೇ ಕಾಂತೆ, ನಿನ್ನಗೂ ಸುಹ ನಮ್ಮ ಕೂಟವನ್ನ ಈ ವಾರ ಮಾಡಬೇಕೆಂಬ ಇಚ್ಛೆ ಇದ್ದಂತೆ ತೋರುತ್ತದೆ.
ಕಾಂತ,
ಆದರೂ ಚಿಂತೆ ಇಲ್ಲ. ಜಾಗೃತಿಯಿಂದ ನಿನ್ನ ಸರ್ವ ಆಭರಣಗಳಿಂದ ಅಲಂಕೃತವಾಗಿ ನಮ್ಮ ಹಿಂದೆ ಬರುವಂತಳಾಗು ಸರ್ಪವೇಣಿ ಮಂಜುಳ ತರವಾಣಿ. ಎರಡು ನುಡಿ ಎರಡು ನುಡಿ ಎರಡು ನುಡಿ
ಪ್ರಿಯಾ,
ಪ್ರಿಯೇ,
ಹ್ಮ್ ಹ್ಮ್ ಕಾಂತ, ಹೇಳುವೆನು ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಸಂತಸ ಹರಳುವ ಸಮಯ, ಮರೆಯೋಣ ಚಿಂತೆಯ, ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ. ಮಂಜಿನೆಲೆಗಳ ಮುಂಜಾನೆ ಬಣ್ಣ, ಹೃದಯದೊಳಗೆ ಸಂತೋಷ ತಾಣ. ಮಂಜಿನೆಲೆಗಳ ಮುಂಜಾನೆ ಬಣ್ಣ, ಹೃದಯದೊಳಗೆ ಸಂತೋಷ ತಾಣ. ನಗುವ ಹೂವು ಬಿರಿದ ಹಾಗೆ, ನಗುವ ಹೂವ ಬಿರಿದ ಹಾಗೆ ಬಾನು ಭೂಮಿ. ಪ್ರಿಯ
ಕಾಂತೆ, ಪ್ರಿಯೇ,
ಕಾಂತ, ಇದು ಯಾವ ಕಾಲ ಗೊತ್ತೇ?
ಕಾಂತೆ, ನಾನು ಪಾಂಡವರನ್ನು ಮೋಸಗೊಳಿಸಕ್ಕೆ ಹೋದವನು ಸುಂದರಿ.
ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ. ನಿಮ್ಮೊಲವೇ ಈ ಮನೆಯ ನಂದಾದೀಪ.